ಒಂದು ಕಾಡಿನಲ್ಲಿ ಒಂದು ಜಿಂಕೆ ವಾಸವಾಗಿತ್ತು. ಆ ಜಿಂಕೆಗೆ ಎರಡು ಮಕ್ಕಳಿದ್ದವು. ಅದೇ ಕಾಡಿನಲ್ಲಿ ಚಿರತೆಗಳ ಹಿಂಡೊಂದು ವಾಸವಾಗಿದ್ದವು. ಅದೊಂದು ಸಂದರ್ಭ. ಚಿರತೆಗಳು ಒಂದು ತಾಯಿ ಜಿಂಕೆ ಮತ್ತು ಎರಡು ಮರಿ ಜಿಂಕೆಗಳನ್ನು ಬೆನ್ನಟ್ಟಿದ್ದವು. ತಾಯಿ ಜಿಂಕೆ ಆ ಚಿರತೆಗಳಿಗಿಂತ ವೇಗವಾಗಿತ್ತು. ಆದರೆ ಅವಳ ಮಕ್ಕಳು ಅಷ್ಟು ವೇಗವಾಗಿರಲಿಲ್ಲ. ಆದ್ದರಿಂದ ಆ ತಾಯಿ ಜಿಂಕೆ ಎರಡೂ ಮಕ್ಕಳು ತಪ್ಪಿಸಿಕೊಳ್ಳಲು ತನ್ನನ್ನು ತಾನೇ ಆ ಚಿರತೆಗಳಿಗೆ ಅರ್ಪಿಸಿಕೊಂಡಳು. ಅವಳನ್ನು ಆ ಚಿರತೆಗಳು ತಿನ್ನುವ ಹಂತದಲ್ಲಿದ್ದಾಗ ತನ್ನ ಮಕ್ಕಳು ಸುರಕ್ಷಿತವಾಗಿ ಓಡುತ್ತಿರುವುದನ್ನು ಅವಳು ಹೇಗೆ ವೀಕ್ಷಿಸುತ್ತಾಳೆ ಎಂಬುದನ್ನು ಈ ಮೇಲಿನ ಚಿತ್ರವು ತೋರಿಸುತ್ತದೆ. ತಾಯಿಯು ಸುಲಭವಾಗಿ ಚಿರತೆಗಳಿಂದ ದೂರ ಓಡಿ ಹೋಗಬಹುದಿತ್ತು. ಅದರ ಬದಲಾಗಿ ತನ್ನ ಮಕ್ಕಳ ಜೀವಕ್ಕೋಸ್ಕರ ಅವಳು ಚಿರತೆಗೆ ತನ್ನ ಪ್ರಾಣವನ್ನು ತ್ಯಾಗ ಮಾಡಿದಳು. ನಿಮ್ಮ ಪೋಷಕರು ನಿಮಗಾಗಿ ಎಷ್ಟು ತ್ಯಾಗ ಮಾಡಿದ್ದಾರೆ ಎಂಬುದನ್ನು ನೀವು ಒಮ್ಮೆಯಾದರೂ ಯೋಚಿಸಿದ್ದೀರಾ? ನೀವು ಮೋಜು, ಮಸ್ತಿ, ನಗು ಮತ್ತು ಸುಖದ ಜೀವನವನ್ನು ಆನಂದಿಸುತ್ತಿರುವಾಗ ಅವರು ತಮ್ಮದೆಲ್ಲವನ್ನೂ ತ್ಯಾಗ ಮಾಡಿರುತ್ತಾರೆ. ತಂದೆ ತಾಯಿಗಳ ತ್ಯಾಗವನ್ನು ಸದಾ ಸ್ಮರಿಸುವ ವ್ಯಕ್ತಿಗಳು ಜಗತ್ಪ್ರಸಿದ್ಧಿ ಹೊಂದುತ್ತಾರೆ. ನಿಮ್ಮ ತಂದೆ ತಾಯಿಗಳಿಗೆ ನೀವು ಗೌರವಿಸಿ, ಹಿರಿಯ ಹಿರಿಯರಿಗೆ ಗೌರವಿಸಿ. ವಂದನೆಗಳು.